ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು ನಾನು ಕೆಪಿ ಸಿಟಿ ರುಬ್ಬದೋಳಲ್ಲ ನಾನು ನಾನು ಒನ್ ಟೂ ತ್ರೀ ಫೋರ್ ಚಜಿದೋಳಲ್ಲ ನಾನು ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.
ಇಳಕಲ್ ತಾಲೂಕಿನ ಗುಡೂರು ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ಘಟನೆ ನಡೆಯಿತು. ಕಳೆದ ಒಂದು ವಾರಗಳಿಂದ ಕುಡಿಯುವ ನೀರಿಗಾಗಿ ಜನರು ನಿತ್ಯ ಪರದಾಡುತ್ತಿದ್ದರು. ಕುಡಿಯುವ ನೀರಿಗಾಗಿ ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಸ್ಪಂದಿಸದ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಕಲುಷಿತದಿಂದ ಕೂಡಿದ ನೀರನ್ನು ತುಂಬಿಕೊಂಡು ಒತ್ತುವ ಬಂಡಿ ಹಾಗೂ ಕೊಡಗಳನ್ನು ಗ್ರಾಮ ಪಂಚಾಯಿತಿಯ ಮುಂದೆ ಇರಿಸಿ ಪ್ರತಿಭಟನೆಯನ್ನು ನಡೆಸಿದರು. ಈ ಪ್ರತಿಭಟನೆ ಗ್ರಾಮದ ಮುಖಂಡರಾದ ರಿಯಾಜ್ ವಾಲಿಕರ್ ಇವರ ನೇತೃತ್ವದಲ್ಲಿ ನಡೆಯಿತು. ಸರ್ಕಾರ ಕುಡಿಯುವ ನೀರಿಗಾಗಿ ತುರ್ತು ಹಣವನ್ನು ಮೀಸಲಿಟ್ಟರೂ ಸಹ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕುಡಿಯುವ ನೀರಿಗಾಗಿ ತಾತ್ಸಾರ ಮಾಡುತ್ತಿರುವುದು ನಿರ್ಲಕ್ಷ್ಯಕ್ಕೆ ಕಾರಣವಾಗಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಜನರಿಗೆ ಕುಡಿಯುವ ನೀರನ್ನು ಒದಗಿಸುವರೇ ಎಂದು ಕಾದು ನೋಡಬೇಕಾಗಿದೆ.
ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು.
ನಾನು ಸಿ ಸಿ ಕ್ಯಾಮ್ರಾ ನೋಡಿದ ತಕ್ಷಣ ಬರ ಬಂದು ಬಿಟ್ಟು ನಾನು.
ನೀರಿನ
ಸ್ವಲ್ಪ ನೀರು ಕುಡಿದ್ಬಿಡಿ ಸರ್ ಅವನು.
ಕುಡ್ ನೋಡ್ರಿ ಅವ್ನ.
ಒಂದ್ ದಿವಸ
ನೀರ್ ಬಿಡ್ತಾರೆ
ಒಂಬತ್ತು ದಿವ್ಸ ಕುಡಿಬೇಕು ಅವ್ನ.
ಹದಿನೈದು ದಿನಕ್ಕೊಮ್ಮೆ ನೀರು ಬಿಡ್ತಾರೆ.
ಏ ಗಪ್ರಿ ಎಲ್ಲರೂ.
ನೀರ್ ಬಿಡ್ರಿ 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 ಅಂತೇಳಿ ನಮ್ಮ ಮೆಂಬರ್ ಸಾಹೇಬ್ರಿಗೆ ಹೇಳೀವಿ, ಅವ್ರಿಗೂ ಹೇಳೀವಿ, ನಿಮ್ಮ ಅಧಿಕಾರಿಗಳಿಗೂ ಹೇಳೀವಿ. ಒಟ್ಟ ಯಾರು ನಮ್ಗೆ ಚಕಾರ ಎತ್ತವಲ್ರು, ಯಾರು ನಮ್ಮ ಮಾತು ಕೇಳವಲ್ರು.
ನೀರು ಬರಲ್ಲ.
ವಾಲ್ ಮಾಡ್ರಿ, ನಿಮ್ಮ ಮನೆಗೆ ಸಾಕು. ಎಷ್ಟು ತುಂಬ್ತೀರಿ? ಇಪ್ಪತ್ನಾಲ್ಕು ತಾಸು. ಏ, ನಿನ್ ಮನೆಗೆ ಎಷ್ಟು ತಾಸು ನೀರ್ ಬೇಕ್ರಿ? ಏ ಮಾ, ತಡಿ, ನಿನ್ ಮನೆಗೆ ಎಷ್ಟು ತಾಸು ನೀರ್ ಬೇಕು? ಒಂದ್ ತಾಸ ಒಂದ್ ತಾಸಾಗಿ ನೀರ್ ಏನ್ ಮಾಡ್ತಿದಿ? ಇಪ್ಪತ್ನಾಲ್ಕು ತಾಸು ನೀರ್ ಇರ್ತದ್ರಾಗ.
ಇಪ್ಪತ್ನಾಲ್ಕು ತಾಸು ಬರ್ರಿ, ಎರಡು ದಿನಕ್ಕೊಮ್ಮೆ ಒಂದ ತಾಸು ಬಿಡ್ರಿ ನಮಗ.
ನೀ ಮೊಬಿನ್ ಗಲ್ಲಿ ಮಟನ್ ಒತ್ತದನ ನೀರು, ಬೋರಿನ ನೀರು ಡೈರೆಕ್ಟ್ ಹೋಗುತ್ತ.
ಎರಡು ದಿನಕ್ಕೆ ಒಂದ ತಾಸು ನೀರ್ ಬಿಡ್ರಿ ನಮಗ. ನಾವ್ ಬಂದ್ ಮಾಡ್ತೇವ್ರಿ.
ಟಾಕಿ ನೀರ್ ಬಿಡಲ್ರಿ ನಾವು, ಟಾಕಿ ನೀರ ಕೆಡವಲ್ಲ, ಡೈರೆಕ್ಟ್ ನೀರ ಬಿಡ್ತೀನಿ.
ಡೈರೆಕ್ಟ್ ಬಿಟ್ಟೆ ನೀರಾಗ
ನಾಲ್ಕು ದಿನ ಪೈಪ್ ಲೈನ್ ಮಾಡಿ ನೀರು ಒತ್ತೆ ಒತ್ತತ್ತ ಡೈರೆಕ್ಟ್ ಪೈಪ್ ಲೈನ್. ಎಲ್ಲರಿಗೂ ಹೇಳ್ತೀನಿ, ಐದ್ ದಿನಕ್ಕ ನಾಲ್ಕು ದಿನಕ್ಕ ನೀರ್ ಬಿಡ್ತೀವಿ. ನಿಮ್ ಮನಿಗೆ ಸ್ಟಾಪರ್ ಹಾಕೋಬೇಕು, ವಾಲ್ ಹಾಕೋಬೇಕ್ರಿ. ಒಂದ ನೀರ್ ಹೊರಗೆ ಹೋತ ನಾವು ಬಡ್ಡಿಗೆ ಹಚ್ಚಿ ಹೊಳ್ಳಿ ನೀರ್ ಕೊಡಲ್ಲ. ಹೇಳ್ತೀನಿ ನೋಡ್ರಿ.
ಎಲ್ಲ ವಾಡಿಗೆ ಹಂಗಾರಿ.
ಬರ್ತೀರಿ, ನಿಮ್ಗೆ ಹೇಳ್ತೀವಿ, ಎಲ್ಲ ವಾರ್ಡ್ನವ್ರು ನಾವ್ ಹೇಳ್ತೀವಿ.
ಎಲ್ಲ ಹಂಗ ಬರಂಗಿಲ್ರಿ ಅದು.
ನೀರ್ ಹರಿದು ಬಿಡೋರ ನೀವು. ನೀವು ಬಂದಿರ, ನಿಮ್ಗೆ ಹೇಳಕತ್ತೀವಿ, ಅವ್ರಿಗೂ ನಾವ್ ಹೇಳ್ತೀವಿ.
ಅವ್ರ ಯಾಕೆ ಬರ್ತಾರ್ರಿ? ಏ ಅವ್ರ ಅವ್ರ ಯಾಕೆ ಬರ್ತಾರ? ಅವ್ರ ಅವ್ರ ನೀರ್ ಬಿಡ್ತಾರ, ಅವ್ರ ಯಾಕೆ ಬರ್ತಾರ ಇಲ್ಲಿ ಕೇಳಾಕ?
ಏ ಈಗ ಏನಿಲ್ಲ, ಹನ್ನೆರಡು ತಾಸು ಹೇಳಾರ ನೀರು, ಹನ್ನೆರಡು ತಾಸು ಒಂದ್ ಬಿಟ್ರ ಐದು ದಿವಸಕ್ಕೊಮ್ಮೆ, ಐದು ದಿವಸಕ್ಕೊಮ್ಮೆ.
ಹನ್ನೆರಡು. ಲೆಟರ್ ಬರ್ದು ಕೊಡ್ರಿ, ಲೆಟರ್ ಬರ್ದು ಕೊಡ್ರಿ. ಆ ಪಿ ಡಿ ಎಸ್ ಅವ್ರ ಕಡೆ ಲೆಟರ್ ಬರ್ದು ಕೊಡ್ರಿ. ಹಾ ಹಾ ಪಿ ಡಿ ಎಸ್ ಅವ್ರ ಕಡೆ ಲೆಟರ್ ಬರ್ದು ಕೊಡು ಅಂತ ಹೇಳ್ರಿ. ಮಾತ್- ಮಾತಾಡುವ ಮಾವ.
ಟಾಕಿ ನೀರ್ ಬಿಡಲ್ರಿ ನಾವು, ಟಾಕಿ ನೀರ ಕೆಡವಲ್ಲ, ಡೈರೆಕ್ಟ್ ನೀರ ಬಿಡ್ತೀವಿ. ಏ, ನಾಲ್ಕು ದಿನ ಯಾಕ್ರಿ ಪೈಪ್ ಲೈನ್ ಮಾಡಿ ನೀರ್ ಒತ್ತೆ ಒತ್ತತ್ತ ಡೈರೆಕ್ಟ್ ಪೈಪ್ ಲೈನ್ ಮಾಡಿ.
ಮಾಲಕರ ಲೆಟರ್ ಬರ್ದು ಕೊಡ್ರಿ, ಲೆಟರ್ ಬರ್ದು ಲೆಟರ್ ಬರ್ದು ಕೊಡ್ರಿ.
ಮೊದ್ಲು ಫೋನ್ ಎತ್ತ ಕಲೇನ್ರಿ ಫಸ್ಟ್ ಅವ್ರನ್ನ, ನೀರ್ ಬಿಡೋರ್ನ.
ಏ ಲೆಟರ್ ಬರ್ಸ ಮಾಡ್ರು, ಏ ಲೆಟರ್ ಬರ್ಸ ಸರ, ಲೆಟರ್ ಬರ್ದು ಕೊಟ್ಟು ಬಿಡ್ರಿ.
ಡೈರೆಕ್ಟ್ ಬಿಡ್ತೀವಿ ಪೈಪಿಗೆ.
ನೀರ ಸಾಕಾಗಲ್ಲ, ದೌಡ ಬಂದ್ ಮಾಡ್ತಾರೆ, ನೀರ ಸಾಕಾಗಲ್ಲ. ಆ ನಿಂದ್ರ ನಿಂದ್ರ ಎಲ್ಲಾರು ಸುಮ್ನೆ.
ಕೇಳ್ರಿ ಸಾಹೇಬ್ರ, ಒಂದೇದ್ದು ನಾವು ನಮ್ಮ ವಾಡಿಗೆ ಹದಿನೈದು ದಿನ ಆತು ನೀರು ಬಿಟ್ಟು, ಅದನ್ನ ಕೇಳಕ್ ಬಂದಿದ್ವಿ ನಾವು ಇವತ್ತ. ನಮ್ಮ ವಾಡಿಗೆ ಒಟ್ಟ ನೀರು ಬಂದಿಲ್ರಿ. ನೀರು ಬಂದ್ರು ಇಂಥವು ಬಂದವು. ಇದು ಎರಡನೇ ಸಲ ನಾವು ಹೇಳೋದು. ಒಂದನೇ ಸಲ ಟೆಸ್ಟ್ ಮಾಡ್ಕೊಡ್ರಿ ಅಂದಾಗ್ಲೂ ನೀವೇನೋ ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ಇದು ಎರಡನೇ ಸಲ ನಾವು ಬರೋದು. ಮತ್ತೆ ನಮ್ಮ ಹುಡ್ರು ಮನ್ಯಾಗ ನಮ್ಗೆಲ್ಲ ಇಲ್ಲೇ ನಮ್ಮ ವಾರ್ಡ್ನ್ಯಾಗ ಬಂದಾರಲ್ಲ, ಹುಡ್ರಾಗನ ಅನ್ಕೋರಿ, ಮಕ್ಕಳ ಸಂಖ್ಯೆ, ಸಣ್ಣ ಮಕ್ಕಳ ಸಂಖ್ಯೆ ಭಾಳ ಭಾಳ ಐತಿ.
ತಡ್ರಿ, ಏ ಮಾತಾಡಕತ್ತಾರ ತಡ್ರಿ ಒಟ್ಟು.
ಆ ಮಕ್ಕಳಿಗೆ ಭಾಳ ಇದಾಗತ್ತೆ, ಆರೋಗ್ಯದಾಗ ಏರ್ಪೇರ್ ಆಗತೈತಿ. ನೀವು ಇದನ್ನ ಟೆಸ್ಟ್ ಮಾಡಿಸ್ಕೊಡ್ತಿರೋ ನಾವ ಮಾಡಿಸ್ಕೊಂಬ ಅಂದೇವ್, ಅದನ್ನ ಹೇಳ್ರಿ. ಆಮೇಲೆ ನಮ್ಮ ವಾಡಿಗೆ ಹದಿನೈದು ದಿನ ಆತ್ ನೀರ್ ಬಿಟ್ಟು, ಈಗ ಐದ್ ದಿನಕ್ಕೊಮ್ಮೆ ನೀರ್ ಬಿಡಾಕ ನೀರ್ ಬಿಡ್ತೀನಿ ಅನ್ನಕತ್ತೀರಿ. ಐದ್ ದಿನಕ್ಕೆ ಬಿಡ್ತಿರೋ ನಾಲ್ಕು ದಿನಕ್ಕೆ ಬಿಡ್ತಿರೋ ಅದು ಗೊತ್ತಿಲ್ಲ. ಮತ್ತೆ ಐದ್ ದಿನ ಆಗ್ಲಿಲ್ಲ, ಐದ್ ದಿನ ಆಗ್ಲಿಲ್ಲ, ಮತ್ತೆ ಹದಿನೈದು ದಿನಕ್ಕೆ ನೀರ್ ಬಿಟ್ರಿ ಅಂದ್ರೆ ನಾವೇ ಮಾಡು, ಮತ್ತೆ ಬಂದ್ ಕುಂದ್ರು ಧರಣಿಗೆ.
ತಡ್ರಿ,
ಅವ್ರು ಮಾತಾಡ್ತಾವ, ನಾವ್ ಯಾಕೆ ಮಾತಾಡಮ್ಮ
ಮಾತಾಡಕತ್ತಿರಲ್ಲ ಒಬ್ರು.
ರಿಯಾಜ, ಈಗ ಡೈರೆಕ್ಟ್ ಮಾಡಿ ಕಲೆಕ್ಷನ್ ಕೊಡ್ತೀವಿ.
ಹೇಳ್ರಿ
ಟ್ರೈ ಮೊದಲು ಟ್ರೈ ಮಾಡಿ ನೋಡ್ತೀನಿ. ವಾಲ್ಗಿಲ್ ಬೇಕಾದ್ರೆ ವಾಲ್ಗಿಲ್ ಕುಂದ್ರಿಸ್ತೀವಿ. ಈ ಹೊಳಿ ನೀರು ಈಗ ಮಳೆ ಆಗೈತಿ, ಹೊಳಿ ನೀರು ಹೊಲಸು ಬರಾಕತೈತಿ, ಎಲ್ಲಾ ಕಡೆ ಬರಾಕತೈತಿ, ನಮ್ಮಲ್ಲಿ ಅಂತೂ ಅಷ್ಟೇ ಅಲ್ಲ.
ಸರ್. ಇದು ಮೂರ್ ಸಲ ಫಿಲ್ಟರ್ ಆಗುತ್ತೆ ಸರ್. ಇದು ಎಲ್ಲರಿಗೂ ಗೊತ್ತೈತಿ, ನಿಮಗೂ ಗೊತ್ತೈತಿ, ನನಗೂ ಗೊತ್ತೈತಿ
ಇಲ್ಲ ಹೊಳಿ ನೀರು ಸ್ವಲ್ಪ ಹೊಲಸು ಬರಾಕತೈತಿ ಈಗ, ನಾನು ಹೇಳಿನಿ.
ಸರ್. ಈಗ ಅಲ್ಲಿದು ಎಷ್ಟ್ ದಿನ ಆಯ್ತು ನಾವು ನಿಮ್ಗೆ ಕೊಟ್ಟು ಹೋಗಿದ್ ಲೀಕೇಜ್ ನನ್ನ ಕಡೆ ತಂದು ಕೊಡ್ತೀನಿ ಬೇಕಾದ್ರೆ ನೀರಿಂದ.
ಹ್ಮ್ ಹ್ಮ್
ಇನ್ನ ಇವ್ರ ಅಧ್ಯಕ್ಷರು ಆಗಿದ್ದಿಲ್ಲ ಅವಾಗ, ನಮ್ಮವರ ಉಪಾಧ್ಯಕ್ಷರಿದ್ರು ನಮ್ಮ ಮಾನ್ಯವರ, ಅವಾಗ ತಂದು ಕೊಟ್ಟಿ ನಾನು ನಿಮ್ಗೆ ನೀರು.
ಹ್ಮ್ ಹಂಗಾರೆ ನಾ ಇದ್ದಿದ್ದಿಲ್ಲ ಅವಾಗ ನಾನು.
ನೀವೇ ಇದ್ರಿ, ಯಾಕಿದ್ದಿಲ್ಲ? ತಂದು ಕೊಡ್ತೀನಿ ಬೇಕಾದ್ರೆ ನಿಮ್ಗೆ ಅದನ್ನ.
ನಾ ಇದ್ದಿದ್ದಿಲ್ಲ, ಇಲ್ಲ, ಇದ್ದಿದ್ದಿಲ್ಲ ಅವಾಗ. ಈಗ ತಂದಿದ್ದಾಗ
ಈಗ ಒಟ್ಟ ಅವು ಹಾರ್ಕೆ ಮಾತ್ ಬ್ಯಾಡ ಸರ. ಇವತ್ ಬಂದವು, ನೀನು ಬಂದವು, ಮೊನ್ನೆ ಬಂದವು ಸರ.
ಹಾಕಿ ಮತ್ತೆಲ್ಲ ಇತ್ತು ಇತ್ತಿದ್ದು ಹೇಳ್ತೀನಿ. ಅಲ್ಲ ರಿಯಾಜ,
ಫಿಲ್ಟರ್ ಆದ್ರ ಸ್ವಲ್ಪ ರುಚಿ ಬರ್ಬೇಕಿಲ್ಲ ನೀರು.
ಹೊಳಿ ನೀರು ಹೊಲಸು ಬಿಡಕತ್ತೈತಿ, ನಾವು ತಗೊಂಡು.
ಆ ಇವನ್ನ ಕುಡಿತೀವಿ ಸರ.
ಒಮ್ ಕುಡು ನೋಡ್ರಿ ನೀವು, ಒಮ್ ಕುಡು ನೋಡ್ರಿ, ಒಮ್ ಕುಡು ನೋಡ್ರಿ ನೀವು ಗೊತ್ತಾತ.
ಒಂಬತ್ತು ದಿವ್ಸ ಗಂಟ್ಲೆ, ಒಂಬತ್ತು ದಿವ್ಸ ತನ ಅವನ ರೀ. ಹತ್ತು ಹತ್ತು ದಿವ್ಸ ನೋಡ್ರಿ. ನೀ ನೀವು ಕೊಡ್ರಿ ನೋಡೋಣ, ನೀವು ಕುಡ್ ನೋಡ್ರಿ, ಕೊಡ್ರಿ ನೋಡೋಣ.
ಒಮ್ ಕುಡು ನೋಡ್ರಿ ನೀವು, ಕುಡು ನೋಡ್ರಿ, ಒಮ್ ಕುಡು ನೋಡ್ರಿ.
ನೀನು ಕೊಡ್ರಿ, ಬರೇ ಒಂದಾನೆ ಒಂದಾನಿ ಕೊಡ್ರಿ, ಒಂದಾನಿ ರೀ. ಅವನು ಒಂದ ಒಂದಾನಿ ಕೊಡ್ರಿ. ನಾವು ಒಂಬತ್ತು ದಿವ್ಸ ಅವನ ಕುಡ್ತೀವ್ರಿ.
ನಾವ
ಏನ?
ಏ ಒಂದ್ ನಿಮಿಷ ತಾಳಿ
ಅಲ್ರಿ ಗೌಡ್ರ, ನಾವೇನ್ ಬೇಕಂತ ಬಿಡೋದು?
ಸರ. ಏ ಇದನ್ನ ವಿಡಿಯೋ ಮಾಡಪ್ಪ.
ಹೊಳಿ ಇಡೀ ಹೊಳಿನ ಹೊಲಸು ಹೊಂಟೈತಿ.
ಏನ ಬಿಡ ಬಿಡ, ಬೇಡ ಬೇಡ, ಆ ಒಟ್ಟ ಮಾತು ಬೇಡ. ಏನ ವಿಡಿಯೋ ಮಾಡ ಸರ.
ಕುಡಿ ಅದನ್ನ ವಿಡಿಯೋ ಮಾಡ್ತಾ ಕುಡಿ.
ಇದು ಎರಡು ಇಲ್ಲೇ ತುಂಬಿಕೊಂಡಿದ್ ನಾವು ನೀರು, ಇಲ್ಲಿ ಎಲ್ಲರ ಸಮ್ಮುಖದಾಗ ತುಂಬಿಕೊಂಡಿವಿ.
ಎಲ್ಲ ಕುಡಿಬೇಡಿ ಇವ್ನ, ಎಲ್ಲ ಕುಡಿ.
ಒಂದ್ ಏ ತಡ್ರಿ, ಒಂದು ನೀವ್ ಇದನ್ನ ಇದನ್ನ ಮಾಡ್ಸಿ ಟೆಸ್ಟ್ ಮಾಡ್ತೀರಿ, ಇದನ್ನ ನಾ ಟೆಸ್ಟ್ ಮಾಡಿಸ್ತೀನಿ. ನಿಮ್ಮ ಇದು ಅಧಿಕಾರದಾಗ ಏನ್ ಬರ್ತೈತಿ, ನಮ್ಮ ಇದಾಗ ಏನ್ ಬರ್ತೈತಿ ನಾವು ತೋರಿಸ್ತೀವಿ. ಆಮೇಲೆ ನಮ್ಗೆ ಐದ್ ದಿನಕ್ಕೊಮ್ಮೆ ನೀರ್ ಬರಬೇಕು ಸರ್.
ರಗಡ ರಗಡ ಬಿಡತ್ತೆ.
ನಾವು ಬರ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಪಂಚಾಯತ್ ಕಿಲಿ ಹಾಕ್ತೀವಿ.
ಹಾ, ಇದ ನೋಡ್ರಿ. ಹಾ, ಇದ ಮತ್ ಪಂಚಾಯತಿ ಬಂದ್ ಕಿಲಿ ಹಾಕ್ತಿವಿ ನೋಡ್ರಿ. ಯಾರನ್ನ ಕೇಳಂಗಿಲ್ಲ ನಾವು. ಆ ನೀರ್ ಬಿಡೋಣ ಕೆಲ ಐದ್ ದಿವ್ಸ ನೀರ್ ಬೀಳಲ್ಲ ಅಂದ್ರೆ ಗ್ಯಾರಂಟಿ ಬಂದ್ ಕಂಡ್ ಪಂಚಾಯತಿ ಕಿಲಿ ಹಾಕ್ತಿವಿ. ಏನ?
ಆಯ್ತು, ಬಂದ್ ಮಾಡು.
ಹಾ, ಪಂಚಾಯತಿ ಬಂದ್ ಕಿಲಿ ಹಾಕೋದು.
ಏ ತಡ್ರಿ,
ಹೇಳ್ರಿ.
ಏ ಬ್ಯಾಡ ನಾವು ಒಂಬ ಒಂಬತ್ತು ದಿವ್ಸಕ್ಕೊಮ್ಮೆ ನೀರು ಬಿಡಕ್ಕೆ ಅದೇನು ಇದೆ ಅಲ್ಲ ಅದು. ಏನ ಬೇಕಾಗಿಲ್ಲ ಅವು, ಏನ ಬೇಕಾಗಿಲ್ಲ ನಮಗ.
ಏ ನೀ ಹೇಳ್ತೀನಿ ಹೇಳ.
ಏ ಯಾರ ಬಂದ್ ಮಾಡ್ತಾರ ಅಂತ ಹೇಳ ಹೇಳದನ್ನ.
ಏ ತಡ್ರಿ, ಬಂದ್ ಮಾಡಕ್ ಫೋನ್ ಹಚ್ತಾರ ಯಾರು ಯಾರು ಹೇಳು ಮತ್ ನೀವ ಹೇಳಿರಲ್ಲ, ನೀವ್ ಹೇಳಿದ್ ಮಾತ್ರ ನಾವು ನಂಬ್ತೀವಿ. ಹಾ ಹೇಳಿ.
ಹತ್ತು ನಿಮಿಷ ಬಿಟ್ಟು ಬಿಡ್ತೀನಿ ಅಂತ ಹೇಳ್ಬರ್ತಾನ ಅವಾಗ ಏನ್ ಮಾಡ್ತೀವಿ?
ಹೇಳ್ರಿ ಅವ್ರ ಹೆಸರು, ಅವ್ರ ಹೆಸರು ಹೇಳ್ರಿ ನೀವು, ಅವ್ರ ಹೆಸರು ಹೇಳ್ರಿ.
ತಡಿ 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 ಮುಂಚೆ.
ಅಲ್ರಿ, ನೀರ್ ಬಂದ್ ಮಾಡತ್ ಹೇಳ್ರಿ ಅಂತ ಕೈಕೋಬೇಕಂತ ಲಪ್ ಲಪ್ ಮ್ಯಾಲೆ.
ಕಲ್ಯಾಣಿ ಮಂದಿ ಬುದ್ಧಿ ಇಲ್ಲ ಅಂತ ಹೇಳಕತ್ತನ್ರಿ ಅವ. ಅರ್ಥ ಮಾಡ್ಕೋರಿ ಅಟ್ಟ ಮಂದಿ.
ಭಯ್ಯ ಅವ ಹೇಳಿದ ಮಾತು ರೇಜ್ ಭಯ್ಯ.
ಕಲ್ಯಾಣಿ ಅವ್ರ ಮಂದಿಗೆ ಬುದ್ಧಿ ಇಲ್ಲ, ನಿಮ್ಗ ಇದು ಇಲ್ಲ, ನಿಮ್ಗ ನೇರವಾಗಿ ಹೇಳಕತ್ತಾರ ಅವರು. ಅದಕ್ಕ ನಿಮ್ಗೆ ಸ್ಟಾಪ್
ಯಾರೋ ಫೋನ್ ಹಚ್ಚಿಲ್ಲ, ಬಂದ್ ಮಾಡು. ಹಾ, ಎರಡ್ ತಾಸ್ ಬಿಡು, ನೀರು ಸಾಲಲ್ಲ ನಮಗ.
ರೇ ನೀರ ಸಾಕಾಗಲ್ಲ, ನೀರ್ ಯಾಕೆ ಚೆಲ್ಲಾಡಮ್ರಿ? ನೀರ್ ಸಾಕಾಗಲ್ಲ ಮನ್ಯಾಗ.
ನಮ್ಮ ಮನಿಗ್ ಬರ್ರಿ, ನಮ್ಮ ಮನಿಗ್ ಬರ್ರಿ, ಒಂದ್ ನೀರ್ ಇದ್ರ ಅವಾಗ ಹೇಳ್ರಿ.
ಇಲ್ಲ, ಹೇಳಕತ್ತೀನಿ ನಾ, ಏನ್ ಹೇಳ
ರೇ ಮಾಲಕ, ನೀರ ಸಾಕಾಗಂಗಿಲ್ಲ, ನೀರ್ ಯಾಕೆ ಚೆಲ್ಲಾಡ್ತಾರ್ರಿ ಎಲ್ಲಾರು? ನೀರ್ ಹೆಚ್ಚಾಗಿರ್ತಾವನ್ರಿ, ನೀರ ಸಾಕಾಗಲ್ರಿ.
ಈಗ ಹೇಳಪ್ಪ, ನಿನ್ನ ಕರ್ಕೊಂಡ್ ಹೋಗ್ತೀನಿ ನಾನು ಚೆಲ್ಲಡ್ ಮುಂದಾಗ ಆತ ಚೆಲ್ಲಾಡಿದ್ರ ಅಂತ ಈಗ ಬೇಡ.
ಹ್ಞೂ ಆತಾಳ್ರಿ. ಹಾಂ
ಈಗ ನಾವು ಹೇಳಿದ್ದಕ್ಕ ಮೊದಲ ನಾವು ತಿಳಿದುಕೊಳ್ಳಕತ್ತ
ನಮ್ಗೆ ಎರಡು ದಿನಕ್ಕೆ ಒಂದ್ ತಾಸು ಬಿಡೋದಪ್ಪ.
ಹಾಂ
ಏ ಒಂದ್ ತಾಸು ಬಿಡೋದೇ ಇಲ್ಲ ಈಗ ನಾವು ಏಕ ಬಿಡ್ತೀವಿ.
ಎಲ್ಲಿ ಯಾವ ಅಣ್ಣಗಿಲ್ಲ, ನಮ್ಮ ಅಣ್ಣಗ ಆಟ ಒಂಬತ್ತನೇ ಅಣ್ಣಗ, ಒಂಬತ್ತನೇ ಅಣ್ಣಗ ಆಟ ಇದ್ರ ಹೋಳಿ ನೀರು.
ಹಾಂ.
ಐದು ಐದು ದಿವ್ಸ ನೀರ್ ಬೇಕಾದ್ರೆ ಪಂಚಾಯತ್ ಕಿಲಿ ಹಾಕ್ತೀವಿ ನೋಡು ಬಂದು. ಐದು ದಿವ್ಸ ಬಿಡಲ್ಲ ಪಂಚಾಯತ್ ಕಿಲಿ, ಯಾವ್ದು ಕೇಳಂಗಿಲ್ಲ. ಯಾವ ಪಂಚಾಯತ್ ಕೇಳಲ್ಲ, ಯಾವ ಗೌರ್ಮೆಂಟ್ ಕೇಳಲ್ಲ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಪಳಪ ಮುಟ್ಟಿದೋಳಲ್ಲ ನಾನು, ನಾನು ಕೆಟ್ಟು ಸಿಟಿ ರುಬ್ಬದೋಳಲ್ಲ ನಾನು, ನಾನು ಒನ್ ಟೂ ತ್ರೀ ಫೋರ್ ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಬೆಪ್ಪಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.